ಹೆಲೋ ಡಿಯರ್ಸ್, ಇವತ್ತು ಇಫ್ತಾರ್ನ ಸಿಕ್ಸ್ತ್ ಡೇ. ಸಿಕ್ಸ್ತ್ ಡೇ ಅಲ್ಲಿ ನಾನಿವತ್ತು ಕೂಲಿಂಗ್ ಎಫೆಕ್ಟ್ ಕೊಡು ಕೂಲಿಂಗ್ ಎಫೆಕ್ಟ್ ಕೊಡುವಂಥ ವಾಟರ್ ಮೆಲನ್ ಜ್ಯೂಸ್, ತುಂಬ ತುಂಬ ಟೇಸ್ಟಿ ಆಗಿರುವಂತಹ ಈ ಒಂದು ಫ್ರೈ ಕೂಡ ಪ್ರಿಪೇರ್ ಮಾಡಿದ್ದೀನಿ. ಇದು ಮಕ್ಕಳಿಗೆ ಎಲ್ರಿಗೂ ಕೂಡ ಇಷ್ಟ ಆಗುವಂಥ ಒಂದು ಫ್ರೈಸನ್ನು ಮಾಡ್ತಾ ಇದ್ದೀನಿ. ಈಸಿಯಾಗಿ ನಮಗೆ ಫಾಲೋ ಮಾಡ್ಬೋದು, ಜಸ್ಟ್ ಫೈವ್ ಮಿನಿಟ್ಸ್ ಮಾತ್ರನೇ ಇರೋದು. ಮತ್ತೆ ಡಿಯರ್ಸ್, ಈ ಒಂದು ಪಾಯಸಂ ಕೂಡ ಫಾಲೋ ಮಾಡ್ತಾ ಇದ್ದೀನಿ, ಬನ್ನಿ.
ಟೂ ಫಿಫ್ಟಿ ಗ್ರಾಮ್ನಷ್ಟು ಸೇಮಿಯಾ ತಗೊಂಡಿದ್ದೀನಿ. ಫಿಫ್ಟಿ ಗ್ರಾಮ್ ದ್ರಾಕ್ಷಿ ಮತ್ತು ಗೋಡಂಬಿ ತಗೊಂಡಿದ್ದೀನಿ. ಇನ್ನು ಇದನ್ನು ಗೀಯಲ್ಲಿ ರೋಸ್ಟ್ ಮಾಡಿ ತೆಗಿಬೇಕು. ಗೀ ಹಾಕಿದೆ ನಂತರ ನಾವು ಈ ಸೇಮಿಯನ್ನು ಹಾಕಿ ಲೋ ಫ್ಲೇಮ್ನಲ್ಲಿಟ್ಟು ಇದನ್ನು ನಾವು ರೋಸ್ಟ್ ಮಾಡಬೇಕು. ಇದು ಫ್ರೈ ಆದ ನಂತರ ಡಾರ್ಕ್ ಬ್ರೌನ್ ಕಲರ್ಗೆ ಟರ್ನ್ ಆಗುತ್ತೆ. ಅವಾಗ ಇದನ್ನ ರಿಮೂವ್ ಮಾಡಿ ಕೊಡಿ. ಈ ರೀತಿ ರೋಸ್ಟ್ ಮಾಡೋದ್ರಿಂದ ಸೇಮಿಯ ಪಾಯಸ ಟೇಸ್ಟಿಯಾಗಿ ಬರುತ್ತೆ, ಹಾಗೆಯೇ ಸೇಮಿಯ ಉಡಿ ಆಗೋದಿಲ್ಲ. ಇನ್ನು ಸ್ವಲ್ಪ ಗೀಯನ್ನ ಹಾಕಿ ಕ್ಯಾಶ್ನಟ್ ಅನ್ನ ಆಡ್ ಮಾಡ್ತಾ ಇದ್ದೀನಿ. ಬ್ರೌನ್ ಕಲರ್ ಬರುವ ತನಕ ಇದನ್ನ ಫ್ರೈ ಮಾಡಿ ತೆಗಿಬೇಕು. ನಂತರ ಇದಕ್ಕೆ ನಾವು ಗ್ರೇಪ್ಸ್ ಕೂಡ ಆಡ್ ಮಾಡ್ತಾ ಇದ್ದೀನಿ. ಒಣ ದ್ರಾಕ್ಷಿ ಬಬಲ್ಸ್ ಬಂದಾಗ ಫ್ಲೇಮ್ ಆಫ್ ಮಾಡಿ ಕೊಡೋಣ. ಓಕೆ, ಇವಾಗ ಇದನ್ನ ಸಪರೇಟ್ ಆಗಿ ತೆಗ್ದಿರ್ತಾ ಇದ್ದೀನಿ. ಇನ್ನೊಂದ್ ಸೈಡ್ ಅಲ್ಲಿ ಪಾಯಸಂ ಪ್ರಿಪೇರ್ ಮಾಡೋಣ. ಒಂದು ಪ್ಯಾಕೆಟ್ ಹಾಲನ್ನ ಆಡ್ ಮಾಡ್ತಾ ಇದ್ದೀನಿ. ಮಿಲ್ಕ್ ಬಿಸಿಯಾದ ನಂತರ ಇದಕ್ಕೆ ನಾನು ಸೇಮಿಯಾ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಮತ್ತೆ ಫ್ರೈ ಮಾಡಿಟ್ಟಂತಹ ಗೋಡಂಬಿ ಮತ್ತು ದ್ರಾಕ್ಷಿನ ಆ್ಯಡ್ ಮಾಡಿಕೊಂಡು ಇದನ್ನು ನಾವು ಮಿಶ್ರಣ ಮಾಡಿ ಕೊಡೋಣ. ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಕುದಿಸಬೇಕು. ಎರಡು ಕಪ್ ಶುಗರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಟೇಸ್ಟ್ಗೋಸ್ಕರ ಕ್ರಷ್ ಮಾಡಿಟ್ಟಂತಹ ಏಲಕ್ಕಿಯನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಮೀಡಿಯಂ ಫ್ಲೇಮ್ನಲ್ಲಿ ಒಂದು ಫೈವ್ ಮಿನಿಟ್ಸ್ ಅಲ್ಲಿ ನಮಗೆ ಸೇಮಿಯಾ ಪಾಯಸ ರೆಡಿ ಆಗುತ್ತೆ. ಒಂದು ಸೈಡಲ್ಲಿ ತರ್ಟಿ ಮಿನಿಟ್ಸ್ ಇದನ್ನು ನಾವು ಕೂಲ್ ಮಾಡೋಕೆ ಇಡೋಣ. ತರ್ಟಿ ಮಿನಿಟ್ಸ್ ಆದ ನಂತರ ಪಾಯಸ ತಿಕ್ಕಾಗುತ್ತೆ. ಮಿಲ್ಕ್ ಕೆಟ್ಟೋಗಿದ್ರೆ ಅದನ್ನು ವೇಸ್ಟ್ ಮಾಡಬೇಡಿ, ಮಯೋನಿಸ ಪ್ರಿಪೇರ್ ಮಾಡಬಹುದು. ಇನ್ನು ಇದಕ್ಕೆ ಸ್ವಲ್ಪ ಲೆಮನ್ ಅನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಾಲ್ಕರಿಂದ ಐದು ಪೀಸ್ ಗಾರ್ಲಿಕ್ ಅನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸಾಲ್ಟ್ ಅನ್ನು ಆ್ಯಡ್ ಮಾಡಿ. ಸ್ವಲ್ಪ ಬೇಕಿದ್ರೆ ಇದಕ್ಕೆ ಸನ್ಫ್ಲವರ್ ಆಯಿಲ್ ಕೂಡ ಆ್ಯಡ್ ಮಾಡಬಹುದು. ಇನ್ನು ಇದನ್ನ ಟೂ ಮಿನಿಟ್ಸ್ ಬಿಡದೆ ಹೈ ಫ್ಲೇಮ್ ಅಲ್ಲಿ ಇಟ್ಟು ಪೇಸ್ಟ್ ಮಾಡಿ ತೆಗಿಬೇಕು. ಎಸ್, ನಮ್ಮ ಹೆಲ್ದಿ ಮಯೋನಿಸ್ ಅಂತೂ ರೆಡಿ ಆಯಿತು. ಇನ್ನೊಂದು ಸೈಡಲ್ಲಿ ಇದನ್ನ ಇಡುವಾಗ ಟೆನ್ ಮಿನಿಟ್ಸ್ ಅಲ್ಲಿ ಈ ಮಯೋನಿಸ ತಿಕ್ಕ ಕನ್ಸಿಸ್ಟೆನ್ಸ್ ಅಲ್ಲಿ ಸಿಗುತ್ತೆ. ಎಸ್, ತುಂಬಾ ಟೇಸ್ಟಿ ಆಗುತ್ತೆ, ಮಕ್ಕಳಿಗೆ ಧೈರ್ಯವಾಗಿ ಕೊಡ್ಬಹುದು, ಹೆಲ್ದಿ ಕೂಡ ಹೌದು. ಇನ್ನು ಫೈವ್ ಮಿನಿಟ್ಸ್ ಸ್ನ್ಯಾಕ್ಸ್ ಮಾಡೋಣ. ಸಣ್ಣದಾಗಿ ಕಟ್ ಮಾಡಿಟ್ಟಂತಹ ಕ್ಯಾಬೇಜ್ ತಗೊಂಡಿದ್ದೀನಿ. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿಟ್ಟಂತಹ ಪೊಟ್ಯಾಟೊ ಅನ್ನ ತೆಗೆದಿದ್ದೀನಿ. ಓಕೆ, ಇನ್ನು ಮಸಾಲ ರೆಡಿ ಮಾಡೋಣ. ಸ್ವಲ್ಪ ಕಟ್ ಮಾಡಿಟ್ಟಂತಹ ಈರುಳ್ಳಿ ಹಾಕ್ತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡಿಟ್ಟಂತಹ ಪೊಟ್ಯಾಟೊ ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಸ್ಮಾಲ್ ಪೀಸ್ ಆಗಿ ಕಟ್ ಮಾಡಿಟ್ಟಂತಹ ಕ್ಯಾಬೇಜ್ ಅನ್ನು ಆಡ್ ಮಾಡ್ತಾ ಇದ್ದೀನಿ. ಇನ್ನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಆಡ್ ಮಾಡಿ ಕೊಡೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟ್ ಅನ್ನು ಆಡ್ ಮಾಡ್ತಾ ಇದ್ದೀನಿ. ಇನ್ನು ಇದು ಆಪ್ಷನಲ್, ನಾನು ಚಿಯಾ ಸೀಡ್ಸ್ ಅನ್ನು ಆಡ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ಇದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನು ಆ್ಯಡ್ ಮಾಡದೆ ಮಿಶ್ರಣ ಮಾಡಿ ಕೊಡೋಣ. ಇನ್ನೊಂದು ಸೈಡಲ್ಲಿ ಸಪ್ರೇಟ್ ಆಗಿರುವಂತಹ ಪಾತ್ರೆ ತಗೊಂಡಿದ್ದೀನಿ. ಮೂರು ಮೊಟ್ಟೆಯನ್ನು ಹಾಕಿ ಕೊಡ್ತಾ ಇದ್ದೀನಿ. ಮೊಟ್ಟೆಯನ್ನು ಚೆನ್ನಾಗಿ ಬ್ಲೆಂಡ್ ಮಾಡಿ ಕೊಡಿ.
ಎಷ್ಟು ಚೆನ್ನಾಗಿ ಮಿಶ್ರಣ ಆಗಿದೆ. ಇವಾಗ ಇದಕ್ಕೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒನ್ ಮಿನಿಟ್ಸ್ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಡಿ. ಚೆನ್ನಾಗಿ ಮಿಶ್ರಣ ಆಗಬೇಕು ಮೊಟ್ಟೆ ಮತ್ತು ಕಡಲೆ ಹಿಟ್ಟು. ಇನ್ನು ಖಾರಕ್ಕೋಸ್ಕರ ಇದಕ್ಕೆ Kashmiri chilli powder one tablespoon add ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಚಿಯಾ ಸೀಡ್ಸ್ ಕೂಡ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಟರ್ಮೆರಿಕ್ ಪೌಡರ್ ಆ್ಯಡ್ ಮಾಡಿ ಕೊಡಿ. ಹಿಟ್ಟು ಚೆನ್ನಾಗಿ ಮಿಶ್ರಣ ಆದ ನಂತರ ನಾವು ಪ್ರಿಪೇರ್ ಮಾಡಿಟ್ಟಂಥ ಸಲಾಡ್ ಯೂಸ್ ಮಾಡಿ ಕೊಡೋಣ. ಒಂದು ಸ್ಪೂನ್ ಯೂಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಕೊಡಿ. ಸಾಲ್ಟ್ ಕಡಿಮೆ ಇದ್ದರೆ ಸಾಲ್ಟನ್ನು ಆ್ಯಡ್ ಮಾಡಿ ಕೊಡೋಣ. ಎಸ್, ನಮ್ಮ ಕ್ಯಾಬೇಜ್ ವಿತ್ ಸಲಾಡ್ ರೆಡಿ ಆಯಿತು. ಇನ್ನೊಂದು ಸೈಡಲ್ಲಿ ಪ್ಯಾನ್ ಬಿಸಿ ಆಗೋಕ್ಕಿಡೋಣ. ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ನಾವು ಪ್ರಿಪೇರ್ ಮಾಡಿಟ್ಟಂಥ ಆ ಒಂದು ಬ್ಯಾಟ್ರನ್ನ ಇದಕ್ಕೆ ಹಾಕಿ ಕೊಡೋಣ. ಸಣ್ಣ ಸಣ್ಣದಾಗಿ ಎರಡು ರೀತಿಯಲ್ಲಿ ಈ ರೀತಿ ಒಯ್ದು ಕೊಡಿ. ಇದನ್ನು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡಿ ಕೊಡಿ. ಒಂದು ಸೈಡಲ್ಲಿ ಬ್ರೌನ್ ಕಲರ್ಗೆ ಬಂದಾಗ ಇದು ಫ್ರೈ ಆಗಿದೆ ಅಂತ ಅರ್ಥ. ಈಗ ಇನ್ನೊಂದು ಸೈಡಿಗೆ ಮಗಚಿ ಕೊಡಿ. ಇದು ಕೂಡ ಒನ್ ಮಿನಿಟ್ಸಲ್ಲಿ ಫ್ರೈ ಆಗುತ್ತೆ. ಫ್ರೈ ಅಂತೂ ರೆಡಿ ಆಯಿತು. ಹಾಗೆಯೇ ಇದನ್ನು ಇನ್ನೂ ಕೂಡ ಡೆಕೋರೇಷನ್ ಮಾಡೋಕ್ಕಿದೆ. ಒಂದು ಸೈಡಲ್ಲಿ ಸರ್ಬತ್ ಮಾಡೋಣ. ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಅಷ್ಟು ಬೆಸಿಲ್ ಸೀಡ್ಸನ್ನು ತಗೊಂಡಿದ್ದೀನಿ, ಅಂದರೆ ಕಾಮಕಸ್ತೂರಿ ಬೀಜ. ಅರ್ಧ ಗ್ಲಾಸ್ ನೀರನ್ನು ಹಾಕಿ ಇದನ್ನು ನೆನೆಸಿಡ್ತೀನಿ. ಒಂದು ಸೈಡಲ್ಲಿ ನಾನು ನಾಲ್ಕು ಟೇಬಲ್ ಸ್ಪೂನ್ ಶುಗರ್, ಅದರ ಜೊತೆಗೆ ಸ್ವಲ್ಪ ಲೆಮನನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಲೆಮನ್ ವಿತ್ ಶುಗರ್ ಸರ್ಬತ್ ಅಂತೂ ರೆಡಿ ಆಯಿತು. ಒಂದು ತರ್ಟಿ ಮಿನಿಟ್ಸ್ ಆದ ನಂತರ ನಮ್ಮ ಸರ್ಬತ್ ಅಂತೂ ರೆಡಿ ಮಾಡೋಣ. ಸಬ್ಜಾ ಸೀಡ್ಸ್ ನೆನೆಯೋಕ್ಕಂತೂ ಓನ್ಲಿ ಟೆನ್ ಮಿನಿಟ್ಸ್ ಸಾಕು ಡಿಯರ್ಸ್. ಎಸ್, ಇವಾಗ ಲೆಮನ್ ವಾಟರ್ ಕೂಡ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಚೆನ್ನಾಗಿ ಮಿಶ್ರಣ ಮಾಡ್ತಾ ಇದ್ದೀನಿ. ಒಂದು ಸೈಡಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಟಂತಹ ವಾಟರ್ ಮೆಲನ್ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಒಂದು ಗ್ಲಾಸ್ ನೀರನ್ನು ಅಡಿಷನಲ್ ಆಗಿ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಜ್ಯೂಸನ್ನಂತೂ ಚಿಲ್ ಮಾಡಿ ಕುಡಿಯೋಕ್ಕೋಸ್ಕರ ಐಸ್ ಕ್ಯೂಬ್ಸ್ ಅನ್ನು ಕೂಡ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಎಸ್ ಡಿಯರ್ಸ್, ಈ ಸಮ್ಮರ್ ಸೀಸನ್ ಅಲ್ಲಿ ಬಾಡಿ ಕೂಲಿಂಗ್ ಎಫೆಕ್ಟ್ ಕೊಡೋಕಂತೂ ಇಂತಹ ಡ್ರಿಂಕ್ಸ್ ಅನ್ನೇ ಕುಡಿಬೇಕು. ಅನಂತರ ಡಿಯರ್ಸ್, ನನ್ನ ಇಫ್ತಾರ್ಗೆ ನಾನು ತಗೊಳ್ತಾ ಇರೋದು ಆರೆಂಜ್, ಹಾಗೆಯೇ ಗೀಯಲ್ಲಿ ಹಾಕಿಟ್ಟಿರುವಂತಹ ಡೇಟ್ಸ್, ಅದರ ಜೊತೆಗೆ ಕಿವಿ ಫ್ರೂಟ್ ಕೂಡ ತಗೊಂಡಿದ್ದೀನಿ. ಇನ್ನು ನನ್ನ ಫೇವ್ರೇಟ್ ಆಗಿರುವಂತಹ ಪಪ್ಪಾಯ. ಪಪ್ಪಾಯವನ್ನು ಇಫ್ತಾರ್ ಸಮಯದಲ್ಲಿ ಅಥವಾ ಡೈಲಿ ನಾವು ಕನ್ಸ್ಯೂಮ್ ಮಾಡೋದ್ರಿಂದ ಹಲವಾರು ರೀತಿಯ ಹೆಲ್ತ್ ಬೆನಿಫಿಟ್ಸ್ ಅಂತೂ ಇದೆ. ಇನ್ನೊಂದು ಸೈಡಲ್ಲಿ ನಾನು ಬನಾನಾ ತಗೊಂಡಿದ್ದೀನಿ. ಮ್ಯಾಂಗ್ಳೂರಲ್ಲಿ ಇದಕ್ಕೆ ಕದಲಿ ಬನಾನ ಅಂತಾರೆ, ನಿಮ್ಮ ಭಾಷೆಯಲ್ಲಿ ಏನಂತಾರೆ ಅಂತ ಕಮೆಂಟ್ ಮಾಡಿ. ಫೈವ್ ಮಿನಿಟ್ಸ್ ಅಲ್ಲಿ ಮಾಡುವಂತಹ ಹೆಲ್ದಿ ಸ್ನ್ಯಾಕ್ಸ್ ಅನ್ನು ಕೂಡ ಇವಾಗ ಸೆಟ್ ಮಾಡಿ ಕೊಡ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಮಯೋನೀಸ ಇಡ್ತಾ ಇದ್ದೀನಿ ಆ್ಯಂಡ್ ಸ್ವಲ್ಪ ಇದಕ್ಕೆ ಟೊಮ್ಯಾಟೊ ಕೆಚಪ್ನ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಡಿಯರ್ ಫ್ರೆಂಡ್ಸ್, ಇದನ್ನು ಹೇಗೆ ತಿನ್ಬೇಕಂದ್ರೆ ಒಂದು ಸ್ನ್ಯಾಕ್ ತಗೊಳ್ಳಿ, ಇದಕ್ಕೆ ಮಯೋನೀಸ ಸ್ಪ್ರೆಡ್ ಮಾಡಿ ಕೊಡಿ. ಹೆಲ್ದಿ ಮಯೋನೀಸ ಮಕ್ಕಳಿಗೆ ಕೊಡೋದ್ರಿಂದ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇರೋದಿಲ್ಲ. ಸ್ವಲ್ಪ ಟೊಮ್ಯಾಟೊ ಸಾಸ್ ಆ್ಯಡ್ ಮಾಡಿಕೊಂಡು ಸ್ಪ್ರೆಡ್ ಮಾಡಿ ಕೊಡಿ.
ಎಸ್, ಇವಾಗ ಸೇಮಿಯಾ ಪಾಯಸಂ ಸರ್ವ್ ಮಾಡಿ ಕೊಡ್ತಾ ಇದ್ದೀನಿ. ಇವತ್ತು ಇಫ್ತಾರ್ನ ಪ್ರಿಪರೇಷನ್ ಹೇಗಿರುತ್ತೆ, ಬಾಂಗ್ ಆಗೋ ಟೆನ್ ಮಿನಿಟ್ಸ್ ಮುಂಚೆ ಎಲ್ಲಾನು ನಾನು ಟೇಬಲ್ನ ಮೇಲೆ ತಂದು ಇಡ್ತೀನಿ. ಆ್ಯಂಡ್ ಒಂದು ಫೈವ್ ಮಿನಿಟ್ಸ್ ಟೇಬಲ್ನ ಮುಂದೆ ಕೂತ್ಕೊಂಡು ಬಾಂಗಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀವಿ. ನೋಡಿದ್ರಲ್ವ ನಮ್ಮ ಇಫ್ತಾರ್ ಪ್ರಿಪರೇಷನ್ ಹೇಗಿದೆ ಅಂತ. ಇವತ್ತಂತೂ ಸಿಕ್ಸ್ತ್ ಇಫ್ತಾರಿಗೆ ಈ ರೀತಿ ಎಲ್ಲ ಪ್ರಿಪೇರ್ ಮಾಡುವಾಗ ಮಕ್ಕಳಿಗಂತೂ ತುಂಬ ತುಂಬ ಹ್ಯಾಪಿಯಾಗಿರುತ್ತೆ. ಮಕ್ಕಳ ಮುಖನ ಮುಖದಲ್ಲಿರುವಂಥ ಸಂತೋಷ ನೋಡೋಕ್ಕೋಸ್ಕರ ನಾನು ಈ ರೀತಿ ಎಲ್ಲ ಪ್ರಿಪೇರ್ ಮಾಡ್ತಾನೆ ಇರ್ತೀನಿ. ಎಸ್, ಇಂತಹ ಫುಡ್ ಎಲ್ಲ ಮಕ್ಕಳಿಗೆ ಕೊಡಿ, ಅವರ ಹೆಲ್ತ್ ಕೂಡ ಚೆನ್ನಾಗಾಗುತ್ತೆ. ಹಾಗೆಯೇ ತುಂಬ ಇಷ್ಟಪಟ್ಟು ಕೂಡ ಅವರು ತಿಂತಾರೆ ಡಿಯರ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ವೆಜಿಟೇಬಲ್ಸ್ ಎಲ್ಲ ತಿನ್ನದೇ ಇರುವಂಥ ಮಕ್ಕಳು ಕೂಡ ವೆಜಿಟೇಬಲ್ಸ್ ಇದರಲ್ಲಿ ಗೊತ್ತಾಗದಾಗೆ ತಿಂತಾರೆ.
ಕೋಚಿನ ಟೊಮ್ಯಾಟೊ ಸಾಸ್ ಇದೆ.
ಹ್ಞೂ ಸೂಪರಾ? ಹ್ಞೂ.
ಆ.